ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಪ್ರಾಣವನ್ನು ಅರಿಯುವಂತಹ ಮಾರ್ಗ. ಪ್ರತಿ ಮನುಷ್ಯನು ತಾನು ಯಾವುದರಿಂದ ಇದ್ದೇನೆ, ಆ ಇರುವುದರ ಶ್ರೇಷ್ಠತೆ ಏನು ಮತ್ತು ಆಧ್ಯಾತ್ಮದಲ್ಲಿ ವಿಜ್ಞಾನದಲ್ಲಿ ಅದರ ಮಹತ್ವವೇನು ಅನ್ನುವುದರ ಬಗ್ಗೆ ತಿಳಿಬೇಕು. ಮನುಷ್ಯ ದಿನದಿಂದ ದಿನಕ್ಕೆ ಜ್ಞಾನ ಮಾರ್ಗದಲ್ಲಿ ಜ್ಞಾನವನ್ನು ಪಡೆದುಕೊಳ್ಬೇಕು. ಆ ಒಂದು ಪ್ರಯತ್ನದಲ್ಲಿ ನಾನು ಅರಿಯುತ್ತಿರುವಂತಹ ವಿಷಯದಲ್ಲಿ ಕೆಲವು ವಿಷಯಗಳಾದರೂ ನಿಮಗೆ ತಿಳಿದಿರಬೇಕು. ಏಕೆಂದರೆ ನನ್ನನ್ನೂ ಸೇರಿ ನಿಮ್ಮನ್ನೂ ಸೇರಿಸಿ ಇಡೀ ಬ್ರಹ್ಮಾಂಡದಲ್ಲಿ ಇರುವಂತಹ ಸಕಲ ಜೀವಿಗಳು, ಸಕಲ ಪ್ರಾಣಿವರ್ಗ, ಮಾನವ ವರ್ಗ, ಸಸ್ಯವರ್ಗ ಇವೆಲ್ಲವನ್ನ ಹಿಡಿದಿಟ್ಟುಕೊಂಡಿರುವಂತಹ ಪ್ರಾಣದ ಬಗ್ಗೆ ನಾವೆಲ್ಲರೂ ತಿಳಿಬೇಕು. ಮನುಷ್ಯ ಆರೋಗ್ಯವಾಗಿರಬೇಕು, ಪ್ರಾಣದ ಬಗ್ಗೆ ತಿಳಿಬೇಕು. ಮನುಷ್ಯ ಜ್ಞಾನದ ಉನ್ನತಿಗೆ ತಲುಪಬೇಕು, ಪ್ರಾಣದ ಬಗ್ಗೆ ತಿಳಿಬೇಕು. ನಾವೆಲ್ಲ ಯಾವುದರಿಂದ ಇದ್ದೇವೆ ಅದರ ಬಗ್ಗೆ ತಿಳಿಬೇಕು. ಪ್ರಾಣಮಯ ಆತ್ಮ ಸರ್ವ ಎಲ್ಲವನ್ನೂ ಆವರಿಸಿರುವಂತಹ ಪ್ರಾಣಮಯ ಆತ್ಮದ ಬಗ್ಗೆ ನಾವು ತಿಳಿಬೇಕು. ಆತ್ಮ ಕಾರ್ಯಕರಣ ಸಂಗಾತದಲ್ಲಿ, ಅಂದರೆ ಆತ್ಮ ಈ ಒಂದು ಜೀವನವನ್ನು ಪಡೆಯುವಾಗ, ಜನ್ಮಿಸುವಾಗ ಕಾರ್ಯ ಕಾರ್ಯಕ್ಕಾಗಿ ಯಾವ ಸಂಬಂಧವನ್ನು ಹೊಂದುತ್ತೆ, ಅವುಗಳ ಶ್ರೇಷ್ಠತೆ, ಅವುಗಳಲ್ಲಿ ಶ್ರೇಷ್ಠತೆಯನ್ನು ಮನುಷ್ಯ ಅರ್ಥೈಸಿಕೊಳ್ಬೇಕು. ಕಾರ್ಯಕರಣ ಸಂಗಾತದಲ್ಲಿ ಆತ್ಮವು ಪ್ರಾಣಮಯಾತ್ಮ ಅನ್ನಿಸಿಕೊಳ್ಳುವಂತಹ ವಿಷಯ, ವಿಶೇಷತೆ, ಶ್ರೇಷ್ಠತೆ, ಮಹತ್ವ ಇವೆಲ್ಲವನ್ನ ನಮ್ಮ ಹಿರಿಯರು ನಮ್ಮ ಗ್ರಂಥಗಳಲ್ಲಿ ಚರ್ಚಿಸಿದ್ದಾರೆ, ಮನುಕುಲಕ್ಕೆ ಜ್ಞಾನವನ್ನು ನೀಡಿದ್ದಾರೆ. ನಾವು ಕೇಳಿದ್ದೇವೆ, ಪ್ರೇಮಿಗಳು ಪ್ರೀತಿಸುವಾಗ ನೀನಂದರೆ ಪಂಚಪ್ರಾಣ. ಟಿ ವಿ ಮಾಧ್ಯಮಗಳಲ್ಲಿ ನಾವು ನೋಡ್ತೇವೆ, ದುರ್ಘಟನೆಗಳು ನಡೆದಾಗ ಅವರ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಕೋಪ ಬಂದಾಗ ಒಬ್ಬ ವ್ಯಕ್ತಿ ಹೇಳುತ್ತಾ ಹೇಳೋದು, ನನ್ನ ಪ್ರಾಣ ಇರುವವರೆಗೆ ನಿನ್ನೊಂದಿಗೆ ಮಾತಾಡುವುದಿಲ್ಲ, ನಿನ್ನ ಮನೆ ಕಡೆ ಬರುವುದಿಲ್ಲ. ಹಿರಿಯರು ಮಾತಾಡ್ತಾರೆ, ಒಬ್ಬರು ಹಿರಿಯರು ಮರಣಿಸಿದಾಗ ಕುಟುಂಬಗಳಲ್ಲಿ ಮಾತಾಡೋದು ಪ್ರಾಣ ಹೋಯಿತು. ಅಂದರೆ ಈ ಪ್ರಾಣದ ಬಗ್ಗೆ ನಾವೆಲ್ಲ ಎಷ್ಟು ತಿಳಿದಿದ್ದೇವೆ? ಮತ್ತು ಒಂದು ಸೃಷ್ಟಿಯಲ್ಲಿ ಒಂದು ಮಗು ಜನ್ಮಿಸುತ್ತೆ, ಆ ಮಗು ಪ್ರಾಣ ಅಂದರೆ ಶ್ವಾಸವನ್ನು ಸರಿಯಾಗಿ ತೆಗೆದುಕೊಳ್ಳದೆ ಇದ್ದಾಗ ಡಾಕ್ಟರ್ಸ್ ಪ್ರಯತ್ನ ಪಡ್ತಾರೆ ಆ ಮಗುವಿಗೆ ಪ್ರಾಣವನ್ನು ನೀಡಲು. ಪ್ರಾಣ ಅಂದರೆ ವಾಯು, ವಾಯುವನ್ನು ನೀಡಲು ಪ್ರಯತ್ನಿಸುವುದನ್ನು ನಾವು ನೋಡಿದ್ದೇವೆ. ಫೋರ್ಸ್ ಆಗಿ ಆ ಮಗುವಿನ ಆ ಮಗುವಿಗೆ ಪ್ರಾಣವನ್ನು ನೀಡಿದಾಗ ಆ ಮಗು ಉಸಿರಾಟ ಆರಂಭಿಸು ಆರಂಭಿಸಿದಾಗ ಆ ಮಗು ಜೀವನವನ್ನು ಅಂದರೆ ಜನ್ಮಿಸುತ್ತೆ, ಜೀವನಕ್ಕಾಗಿ ಜನ್ಮಿಸುತ್ತೆ. ಮತ್ತು ವಯಸ್ಸಾದಂತಹ ಅಥವಾ ವ್ಯಾಧಿ ವ್ಯಾಧಿ ಇರುವವರಾದರೂ ಹಾಸ್ಪಿಟಲ್ಗಳಲ್ಲಿ ಕೊನೆ ಹಂತದಲ್ಲಿ ಆ ಒಂದು ಆ ಶ್ವಾಸವನ್ನು ಹಿಡಿದಿಟ್ಟುಕೊಳ್ಳುವಂತಹ ಒಂದು ಪ್ರಯತ್ನದಲ್ಲಿ ಡಾಕ್ಟರ್ಸ್ ಬಹಳ ಕೆಲಸ ಮಾಡುವುದನ್ನು ಒಬ್ಬ ವ್ಯಕ್ತಿಯ ಮೇಲೆ ನಾವು ನೋಡಿದ್ದೇವೆ, ಆಕ್ಸಿಜನ್ನಲ್ಲಿ ಇಟ್ಟಿದ್ದೇವೆ ಅನ್ನೋದನ್ನು ನಾವು ಕೇಳಿರ್ತೇವೆ. ಅಂದರೆ ವಿಜ್ಞಾನಮಯವಾಗಿರುವಂತಹ ಈ ಪ್ರಾಣ, ಆಧ್ಯಾತ್ಮದಲ್ಲಿ ಪ್ರಾಣಮಯಾತ್ಮ ಆಗಿರುವಂತಹ ಪ್ರಾಣ, ಇದರ ಬಗ್ಗೆ ನಾವು ಅದರ ಶ್ರೇಷ್ಠತೆಯನ್ನು ತಿಳಿಬೇಕು. ನಮ್ಮ ಗ್ರಂಥಗಳಲ್ಲಿ ತಿಳಿಸ್ತಾರೆ, ಪ್ರಾಣಂ ದೇವ ಅನುಪ್ರಾಣಂತಿ ಅಂದರೆ ಪ್ರಾಣಂ ದೇವ ಅನುಪ್ರಾಣಂತಿ, ದೇವತೆಗಳು ಪ್ರಾಣವನ್ನು ಅವಲಂಬಿಸಿಯೇ ಜೀವಿಸುತ್ತಾರೆ. ಅಂದರೆ ದೇವತೆಯ ಸಂಚಾರವಾಗಬಹುದು, ಇವೆಲ್ಲವೂ ಪ್ರಾಣದಿಂದಲೇ ಆಗುತ್ತೆ, ವಾಯುವಿನಿಂದಲೇ ಆಗುತ್ತೆ. ಭಗವದ್ಗೀತೆಯನ್ನು ಓದುವಾಗ ಆಳವಾಗಿ ನೀವು ಓದಿದರೆ ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ಒಂದು ಶ್ಲೋಕ ಬರುತ್ತೆ. ಅಂದರೆ ಕೃಷ್ಣರು ಹೇಳ್ತಾರೆ, ಆತ್ಮವು ಮರಣಿಸಿದ ನಂತರ ಆತ್ಮವು ಆತ್ಮವನ್ನು ಗಾಳಿ ಹೊತ್ತುಕೊಂಡು ಹೋಗುತ್ತೆ. ಅಂದರೆ ಅದು ಮತ್ತೆ ನಮಗೆ ಸಿಗುವಂಥದ್ದಲ್ಲ, ಗಾಳಿಯಲ್ಲಿ ತೇಲಿ ಹೋಗುತ್ತದೆ ಅನ್ನೋದು. ಈ ಪ್ರಾಣದ ಮಹತ್ವ ಎಷ್ಟಿರಬೇಕು? ನಮ್ಮ ದೇಹವನ್ನು ನಾವು ತೆಗೆದುಕೊಂಡರೆ ನಮ್ಮ ದೇಹದಲ್ಲಿ ತಿಂದಂತಹ ಆಹಾರವು ಕೆಳಗೆ ಹೋಗಬೇಕಂದ್ರೆ ವಾಯುವೇ ಮುಖ್ಯ ಕಾರಣ. ಮತ್ತು ನಮ್ಮ ದೇಹದ ಎಲ್ಲ ಅಂಗಾಂಗಗಳ ಕೆಲಸ ಕಾರ್ಯಗಳು ವಾಯುವಿಲ್ಲದೆ ನಡೆಯುವುದಿಲ್ಲ. ಅಂದರೆ ಇದರ ಒಂದು ಮಹತ್ವವನ್ನು ನೀವು ಅರ್ಥೈಸಿಕೊಳ್ಬೇಕು. ಬಹಳಷ್ಟು ಸಂದರ್ಭದಲ್ಲಿ ನಮ್ಮ ದೇಹದ ಯಾವುದೇ ಅಂಗಾಂಗಗಳಿಗೆ ಈ ಒಂದು ಈ ವಾಯುವಿನ ಸಂಚಾರ ಸರಿ ಇಲ್ಲ ಅಂದಾಗ ಬೆಳವಣಿಗೆ ಆಗಲು ಸಾಧ್ಯವಿಲ್ಲ. ಮೆದುಳು ಮೆದುಳು ಬೆಲ ಬೆಳವಣಿಗೆ ಆಗಿಲ್ಲ, ಈ ಗ್ರೋತ್ ಆಗಿಲ್ಲ. ಇದೆಲ್ಲವನ್ನು ವಿಜ್ಞಾನದಲ್ಲಿ ಹೇಳೋದನ್ನು ನಾವು ಕೇಳಿದ್ದೇವೆ. ಅಂತಹ ಸಂದರ್ಭದಲ್ಲಿ ನನ್ನ ಬಳಿ ಬಂದಂತಹ ಒಂದು ಕುಟುಂಬಗಳು ಇವೆ. ಅಂದರೆ ಆ ಪ್ರಾಣದ ಆ ವಾಯುವಿನ ಬಗ್ಗೆ ನಾವು ಎಷ್ಟು ಮಹತ್ವ, ಎಷ್ಟು ಶ್ರೇಷ್ಠತೆ ಇದೆ, ಅದರಿಂದ ನಾವಿದ್ದೇವೆ ಅನ್ನುವುದನ್ನು ನಾವಿಲ್ಲಿ ಅರ್ಥೈಸ್ಕೊಳ್ಬೇಕು. ಈ ರೀತಿ ಇರುವಂತಹ ಈ ಒಂದು ಜಗತ್ತಿನಲ್ಲಿ ಪ್ರಾಣವಿಲ್ಲದೆ ಇರುವಂತಹ, ಅಂದರೆ ವಾಯುವಿಲ್ಲದೆ ಇರುವಂತಹ ದೇಹವಾಗಲಿ ಯಾವುದೇ ವಸ್ತುವಾಗಲಿ ಜಡ ವಸ್ತುವಾಗುತ್ತೆ. ದೇಹದಲ್ಲಿ ಪ್ರಾಣವಿಲ್ಲವೆಂದಾದರೆ ಅದು ಜಡ ವಸ್ತು. ಹೀಗೆ ನನ್ನನ್ನು ಸೇರಿಸಿ ನಿಮ್ಮನ್ನು ಸೇರಿಸಿ ಸಕಲ ಪ್ರಾಣಿ ವರ್ಗವನ್ನು, ಮನುಷ್ಯ ವರ್ಗವನ್ನು ಹಿಡಿದಿಟ್ಟುಕೊಂಡಿರುವಂತಹ ಆ ಪ್ರಾಣ ಶ್ರೇಷ್ಠನು ಅನ್ನುವುದು ತಿಳಿಬೇಕಾಗತ್ತೆ ಜಗತ್ತಿಗೆ.
ಆತ್ಮ ಯಾವ ಈ ಒಂದು ಕಾರ್ಯಕರಣ ಸಂಘಾತದಲ್ಲಿ ಯಾವುದೆಲ್ಲವನ್ನ ಹೊಂದಿಕೊ ಅಂದರೆ ಲಿಂಕ್ ತೆಗೆದುಕೊಳ್ಳುತ್ತೆ, ಸಂಬಂಧ ಪಡೆದುಕೊಳ್ಳುತ್ತೆ, ಅವುಗಳಲ್ಲಿ ಶ್ರೇಷ್ಠ ಯಾರು ಅನ್ನುವಂತಹ ಸ್ಪರ್ಧೆ ಉಂಟಾಗುತ್ತೆ. ಈ ಸ್ಪರ್ಧೆಯ ಬಗ್ಗೆ ನಮ್ಮ ಗ್ರಂಥಗಳಲ್ಲಿ ಚರ್ಚೆ ಆಗುತ್ತೆ. ಅಂದರೆ ದೇಹವನ್ನು ವಾಕ್ ವಾಕ್ ಅಂದರೆ ಶಬ್ದವು ಬಿಟ್ಟು ಹೋಗುತ್ತೆ. ಶಬ್ದ ಅಂದರೆ ನಾದರೂಪದ ಶಬ್ದವು ವಾಕ್ ಬಿಟ್ಟು ಹೋಗುತ್ತೆ ದೇಹವನ್ನು. ಮತ್ತು ಚಕ್ಷು ಅಂದರೆ ದೃಷ್ಟಿಸುವಂತಹ, ನೋಡುವಂತಹ ಆ ದೃಷ್ಟಿಯು ಬಿಟ್ಟು ಹೋಗುತ್ತೆ. ಭಾವನೆಗಳಿಂದಾದಂತಹ ಮನಸ್ಸಿನ ಶಕ್ತಿಯು ಬಿಟ್ಟು ಹೋಗುತ್ತೆ ದೇಹವನ್ನು. ಶ್ರವಣ ಮಾಡುವಂತಹ, ಕೇಳಿಸಿಕೊಳ್ಳುವಂಥದ್ದು ದೇಹವನ್ನು ಬಿಟ್ಟು ಹೋಗುತ್ತೆ. ಸಂವತ್ಸರಗಳು ಕಳೆದ ನಂತರ ಅವುಗಳೆಲ್ಲವೂ ಮರಳಿ ಬಂದಾಗ ಆ ದೇಹವು ಬದುಕಿಯೇ ಇದ್ದಿತ್ತು. ಏಕೆಂದರೆ ಪ್ರಾಣ ಬಿಟ್ಟು ಹೋಗಿರಲಿಲ್ಲ. ಆಗ ಇವುಗಳೆಲ್ಲ ಮತ್ತೆ ಆ ಒಂದು ದೇಹವನ್ನು ಸೇರಿಕೊಂಡು ಸೇರಿಕೊಂಡ ನಂತರದಲ್ಲಿ ಪ್ರಾಣವು ಬಿಟ್ಟು ಹೋಗುವ ಪ್ರಯತ್ನವನ್ನು ಮಾಡುತ್ತೆ. ಆ ಸಂದರ್ಭದಲ್ಲಿ ಇನ್ನುಳಿದಂತಹ ಯಾವೆಲ್ಲವೂ ಸಂವತ್ಸರದವರೆಗೆ ದೇಹದಲ್ಲಿ ಇರಲಿಲ್ಲವೋ ಅವುಗಳನ್ನು ಕಿತ್ತು ಅಲುಗಾಡಿಸಿದಂತಾಗುತ್ತೆ. ಅಂದರೆ ಪ್ರಾಣ ಬಿಟ್ಟು ಹೋಗುವ ಸಂದರ್ಭದಲ್ಲಿ ವಾಕ್, ಮಾತಾಡುವ ಶಬ್ದ, ದೃಷ್ಟಿಸುವ ಮತ್ತು ನೋಡು ಕೇಳುವಂತಹ ಮತ್ತು ಭಾವನೆಗಳಿಂದಾದಂತಹ ಮನಸ್ಸು ಇವೆಲ್ಲವೂ ಅಲುಗಾಡಲು ಅಲುಗಾಡಿದಂತಾಗುತ್ತೆ, ಕಿತ್ ಕಿತ್ತುಕೊಳ್ಳುವಂತಾಗುತ್ತೆ. ಆ ಸಂದರ್ಭದಲ್ಲಿ ಅವುಗಳೆಲ್ಲ ಅರಿತಿದ್ದು ನಮ್ಮೆಲ್ಲರಿಗಿಂತ ಪ್ರಾಣವೇ ಶ್ರೇಷ್ಠ. ಈ ಪ್ರಾಣದ ಶ್ರೇಷ್ಠತೆಯನ್ನು ಅವು ಅರಿತ ನಂತರ ನೀನು ಮುಖ್ಯ ಪ್ರಾಣ, ನಾವು ಉಪಪ್ರಾಣಗಳಾಗ್ತೇವೆ ಅನ್ನೋದನ್ನು ಆ ಸ್ಪರ್ಧೆಯಲ್ಲಿ ತಿಳಿದು ಶ್ರೇಷ್ಠ ಯಾರು ಅನ್ನೋದು ತಿಳಿಯುತ್ತೆ. ಹಾಗೆ ಮಾನವರಾದಂತಹ ನಾವು ಈ ಶ್ರೇಷ್ಠ ಪ್ರಾಣದ ಬಗ್ಗೆ ಅರಿಯಬೇಕು ಅನ್ನುವುದು ನನ್ನ ಒಂದು ಮಾತು ಇಲ್ಲಿ. ಅದೇ ಕಾರಣಕ್ಕೆ ನಮ್ಮ ಹಿರಿಯರು ಯೋಗ ಚಿಕಿತ್ಸೆಯಲ್ಲಿ ಪ್ರಾಣಾಯಾಮವನ್ನು ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಅಳವಡಿಸಿದರು ಮತ್ತು ಆಯುರ್ವೇದ ಪದ್ಧತಿಯಲ್ಲಿ ಆಗಬಹುದು ಮತ್ತು ನಮ್ಮ ವೈದಿಕ ಪೂಜೆಗಳಲ್ಲಿ ಆಗಬಹುದು. ಈ ಪ್ರಾಣದ ಮಹತ್ವವನ್ನು ತಿಳಿದೇ ಈ ಪ್ರಾಣವನ್ನು ಶ್ವಾಸ ತೆಗೆದುಕೊಳ್ಳುವುದು, ಶ್ವಾಸವನ್ನು ಬಿಡುವುದು, ಇದರ ಬಗ್ಗೆ ಇದನ್ನು ಅಳವಡಿಸಿರ್ತಾರೆ. ನಾವು ಹೋಮಗಳಲ್ಲಿ, ಪೂಜೆಗಳಲ್ಲಿ ನೋಡಬಹುದು. ಅಲ್ಲದೆ ನಾವು ಇದು ಯೋಗ ಚಿಕಿತ್ಸೆಯಲ್ಲೂ ನೋಡಬಹುದು. ಈ ರೀತಿ ಮನುಕುಲಕ್ಕೆ ನಮ್ಮ ಹಿರಿಯರು ಪ್ರಾಣದ ಮಹತ್ವವನ್ನು ತಿಳಿದು ದಿನನಿತ್ಯಲೂ ಈ ಪ್ರಾಣವನ್ನು ನಾವು ಯಾವ ರೀತಿ ಆರಾಧಿಸಬೇಕು ಅನ್ನೋದನ್ನು ತಿಳಿಸಲಾಗುತ್ತೆ. ಪ್ರಾಣವನ್ನು ಯಾಕೆ ಆರಾಧಿಸಬೇಕು ಅನ್ನುವಂತಹ ವಿಷಯದಲ್ಲಿ ನಾವೇನು ಅರ್ಥೈಸಿಕೊಳ್ಬೇಕು ಅಂದರೆ, ಸೂರ್ಯ ಮತ್ತು ಆಕಾಶವು, ಚಂದ್ರರು ಪ್ರಾಣದ ಅಂದರೆ ಈ ವಾಯುಮಂಡಲದ ಮೇಲೆ ಇರುವುದು. ಆಕಾಶವು ವಾಯುವಿನ ಮೇಲಿದೆ. ಮತ್ತು ಈ ಪ್ರಾಣದ ಮಹತ್ವವನ್ನು ತಿಳಿಯುತ್ತಾ ಮನುಷ್ಯ ನಿದ್ರಿಸಿದರೂ ಪ್ರಾಣವು ನಮ್ಮ ದೇಹದಲ್ಲಿ ಇರುತ್ತೆ, ಉಸಿರಾಟ ಆಗ್ತಾ ಇರುತ್ತೆ. ರಾತ್ರಿಯಾದರೂ ಸೂರ್ಯ ಅಸ್ತ ಆದರೂ ವಾಯುವು ಇರುವುದನ್ನು ನಾವು ನೋಡಿದ್ದೇವೆ ಮತ್ತು ಅದರಲ್ಲೇ ನಾವಿದ್ದೇವೆ. ಮತ್ತು ಬೆಳಕಾದರೂ ಚಂದ್ರ ನಮಗೆ ಕಾಣದಿದ್ದರೂ ವಾಯುವಿರುವುದು, ಅಂದರೆ ಕತ್ತಲೆ ಬೆಳಕಿನಲ್ಲಿಯೂ ವಾಯು ಇರುವುದು. ಮತ್ತು ಸೂರ್ಯಚಂದ್ರರು ಅಸ್ತರಾದರೂ ವಾಯು ಇರುವುದು, ಅಷ್ಟ ದಿಕ್ಕುಗಳಲ್ಲಿಯೂ ವಾಯು ಇರುವುದು. ಈ ರೀತಿ ತಿಳಿದಂತಹ ನಮ್ಮ ಹಿರಿಯರು ಪ್ರಾಣವನ್ನು ಉಪಾಸನೆ ಮಾಡಬೇಕು ಅನ್ನುವುದನ್ನು ಮನುಕುಲಕ್ಕೆ ತಿಳಿಸ್ತಾರೆ. ಅಂದರೆ ಪ್ರಾಣವನ್ನು ನಾವು ಉಪಾಸನೆ ಮಾಡೋದ್ರಿಂದ ಒಬ್ಬ ಮನುಷ್ಯನ ಆರೋಗ್ಯ ವೃದ್ಧಿಯಾಗುತ್ತೆ, ಆಧ್ಯಾತ್ಮದ ಉನ್ನತಿ ಆಗುತ್ತೆ ಅನ್ನುವುದು ಇಲ್ಲಿ ಅರ್ಥ ಮಾಡ್ಕೋಬೇಕು ನೀವು.
ಆರೋಗ್ಯಕ್ಕಾಗಿ ನಾವು ಪ್ರಾಣದ ಬಗ್ಗೆ ತಿಳಿಬೇಕು, ಪ್ರಾಣವನ್ನು ಉಪಾಸನೆ ಮಾಡಬೇಕು. ಯಾರು ಈ ಪ್ರಾಣದ ಉಪಾ ಉಪಾಸನೆ ಮಾಡುತ್ತಾ, ಯಾರು ಈ ಈ ನಮ್ಮ ಹಿರಿಯರು ಏನು ಪರಿಚಯಿಸಿದ್ದಾರೆ, ಪ್ರಾಣಾಯಾಮ ಇವುಗಳನ್ನು ಏನು ಪರಿಚಯಿಸಿದ್ದಾರೆ, ಜಗತ್ತಿಗೆ ನೀಡಿದ್ದಾರೆ ಈ ಮಾರ್ಗವನ್ನು ಯಾರು ನಿತ್ಯಲೂ ಮಾಡ್ತಾರೆ ಅವರ ಆರೋಗ್ಯ ವೃದ್ಧಿಯಾಗುತ್ತೆ, ಅವರು ಆರೋಗ್ಯದಿಂದ ಇರ್ತಾರೆ ಅನ್ನೋದು ಇಲ್ಲಿ ನಾವು ಅರ್ಥೈಸಿಕೊಳ್ಬೇಕು. ಜೀವನದ ಕೊನೆಯವರೆಗೂ ನಮಗೆ ವ್ಯಾಧಿಗಳನ್ನು ತಡೆಗಟ್ಟುವಂತಹ ವ್ಯಾಧಿಗಳು ವ್ಯಾಧಿಗಳು ಬಂದರೂ ಶೀಘ್ರವಾಗಿ ನಾವು ಗುಣವಾಗುವಂತಹ ಈ ಈ ಒಂದು ವಾಯುವಿನಿಂದ, ಈ ವಾಯುವಿನ ಅಂದರೆ ಪ್ರಾಣದ ಉಪಾಸನೆ ಉಪಾಸನೆಯಿಂದ ಸಾಧ್ಯವಿದೆ ಅನ್ನುವುದು ಇಲ್ಲಿ ನಾವು ಅರ್ಥೈಸಿಕೊಳ್ಬೇಕು. ಕೆಲವರು ಕೇಳ್ತಾರೆ, ನಾವು ಆರೋಗ್ಯದಿಂದಿರಬೇಕು ಅಂದರೆ ಏನು ಮಾಡಬೇಕು? ನಾವು ಆರೋಗ್ಯದಿಂದ ನಿತ್ಯ ಇರಬೇಕಂದ್ರೆ ನಿತ್ಯ ನಾವು ನಮ್ಮ ಹಿರಿಯರು ತಿಳಿಸಿರುವಂತಹ ಪ್ರಾಣಾಯಾಮ ಇವುಗಳನ್ನು ಮಾಡಲೇಬೇಕು ಅನ್ನೋದು ಇಲ್ಲಿ ನಿಮ್ಗೆ ಅರ್ಥ ಆಗಿರಬಹುದು. ಅಂದರೆ ನಿತ್ಯ ಆರೋಗ್ಯ ಇರಬೇಕು. ನಾವು ಇವುಗಳನ್ನು ಪಂಚಭೂತಗಳಲ್ಲಿ ಇರುವಂತಹ ಪ ವಾಯುವನ್ನು ನಾವು ಆರಾಧಿಸುವುದರಿಂದ ನಮಗೆ ಯಾವುದೇ ಒಂದು ನಷ್ಟವಿಲ್ಲ. ಮನುಷ್ಯ ಏನೇನೋ ಮಾಡ್ತಾರೆ ಇವಾಗಿನ ಕಾಲದಲ್ಲಿ, ಸಮಯವನ್ನು ವ್ಯರ್ಥ ಮಾಡುವಂಥದ್ದು. ಮನುಷ್ಯರಿಗೆ ನಮ್ಮಂಥವರ ಮಾತು ಕೇಳಲು ಸಮಸ್ಯೆ ಸಮಸ್ಯೆಯೇ ಇಷ್ಟವಿರುವುದಿಲ್ಲ. ಬೇಡದೇ ಇರುವುದನ್ನು ಮಾಡುವುದು ಅವರ ಕೆಲಸ. ಅಂದರೆ ಇಂಥ ಒಂದು ಮಹತ್ವ ಮಹತ್ವದ ವಿಷಯ ಆಗ್ಬೋದು, ಶ್ರೇಷ್ಠತೆಯ ವಿಷಯ ಆಗ್ಬೋದು, ಇದ್ಯಾವುದು ಅವರ ಜ್ಞಾನಕ್ಕೂ ಅದರ ಗಂಧಗಾಳಿಯೂ ಅವರಿಗೆ ತಿಳಿದೇ ಇರುವುದಿಲ್ಲ. ಅಂದರೆ ಎಂತಹ ಮೂರ್ಖ ಪ್ರಪಂಚದಲ್ಲಿ ಮಾನವರಿದ್ದಾರೆ ಅನ್ನೋದನ್ನು ನಾವಿಲ್ಲಿ ತಿಳಿಬೇಕು. ಬಹಳ ಪ್ರಯತ್ನದಿಂದ ನಾನು ನನಗೆ ತಿಳಿದಿರುವಂತಹ ಜನರಿಗೆ ಇಂತೆಲ್ಲ ವಿಷಯಗಳನ್ನು ನಾನು ತಿಳಿಸ್ತಾ ಇರ್ತೇನೆ. ನನ್ನ ಬಳಿ ಬರುವಂಥವರಿಗೂ ಆಧ್ಯಾತ್ಮದ ಒಂದು ಆಧ್ಯಾತ್ಮದ ಜಗತ್ತಿಗೆ ಅವರನ್ನು ಹೆಜ್ಜೆ ಇಡುವಂತಹ ಒಂದು ಪ್ರಯತ್ನದಲ್ಲಿ ಬಹುತೇಕ ಕುಟುಂಬಗಳಲ್ಲಿ ನಾನು ಯಶಸ್ವಿಯಾಗಿದ್ದೇನೆ. ಅಂದರೆ ಮನುಷ್ಯ ಆಧ್ಯಾತ್ಮದ ಒಂದು ಜಗತ್ತಿಗೆ ಪ್ರವೇಶಿಸಿದರೆ ಆರೋಗ್ಯವೂ ಇರುತ್ತೆ, ಮನಸ್ಸಿನ ಆರೋಗ್ಯ, ದೇಹ ಆರೋಗ್ಯ, ನೆಮ್ಮದಿಯೂ ಇರುತ್ತೆ.
ಆದರೆ ನಮ್ಮಂಥವರು ಹೆಚ್ಚು ಜನರಿಗೆ ರೀಚ್ ಆಗೋದಿಲ್ಲ. ಕಲ್ಪನಾಲೋಕದಲ್ಲಿ, ಭ್ರಾಂತಿಯಲ್ಲಿ ಮನುಷ್ಯರು ತೇಲ್ತಾ ಇರ್ತಾರೆ. ಯಾಕೆಂದರೆ ಬಹಳ ಜನರನ್ನು ನಾವು ನೋಡ್ಬೋದು, ನನಗೆ ಇಂದೇನೋ ಆಗ್ಬೋದು, ನಾಳೆ ಏನೋ ಆಗ್ಬೋದು ಅನ್ನುವಂತಹ ಕನಸಿನ ಒಂದು ಲೋಕದಲ್ಲಿಯೇ ಮನುಷ್ಯ ಇರ್ತಾರೆ. ಆದರೆ ಕನಸಿರಬೇಕು, ಮನುಷ್ಯನಿಗೆ ಗುರಿಗಳಿರಬೇಕು. ಆದರೆ ಅದಕ್ಕೆ ನಿರಂತರವಾದಂತಹ ಪ್ರಯತ್ನವಿರಬೇಕು. ಆದರೆ ಅದೃಷ್ಟ ಬರ್ಬೋದು, ನಾಳೆ ಬರಬಹುದು, ನೆಕ್ಸ್ಟ್ ವೀಕ್ ಬರಬಹುದು ಅನ್ನುವಂತೆ ಸಮಯವನ್ನು ವ್ಯರ್ಥ ಮಾಡ್ತಾ ಇರ್ತಾರೆ. ವಾರ ಭವಿಷ್ಯವನ್ನು ನೋಡಿಕೊಂಡು ಬಹಳಷ್ಟು ಜನ ಜೀವನದಲ್ಲಿ ಮಾಡಬೇಕಾದದ್ದನ್ನು ಮಾಡೋದೇ ಇಲ್ಲ. ನೋಡಿ, ಸಮಸ್ಯೆಗಳಾಗ್ಬೋದು, ಕಷ್ಟಗಳಾಗ್ಬೋದು, ಎಲ್ಲ ಕಾಲದಲ್ಲಿಯೂ ಬರುತ್ತೆ ಹೋಗುತ್ತೆ. ಆದರೆ ಮನುಷ್ಯನ ಪ್ರಜ್ಞೆಯು ಎಲ್ಲ ಕಾಲದಲ್ಲಿಯೂ ಸರಿಯಾದದ್ದನ್ನು ನಿತ್ಯ ನಿರಂತರವಾಗಿ ಪ್ರಯತ್ನವನ್ನು ಪಡ್ತಾ ಇರಬೇಕು. ಈ ರೀತಿ ಮನುಷ್ಯ ಕಲ್ಪನಾಲೋಕದಲ್ಲಿ, ಭ್ರಾಂತಿಯಲ್ಲಿ ತೇಲಾಡ್ತಾ ಇದ್ದಾರೆ. ಸತ್ಯತೆಯ ಸತ್ಯತೆಯ ಬಗ್ಗೆ ಮತ್ತು ನಾವು ಯಾವುದರಿಂದ ಇದ್ದೇವೆ, ನಮ್ಮ ಶ್ರೇಷ್ಠತೆ ಏನು, ಈ ಭೂಮಿಯಲ್ಲಿ ಒಬ್ಬ ವ್ಯಕ್ತಿ ಜನ್ಮಿಸುವುದು ಅದೇನು ಅಷ್ಟು ಸುಲಭವೂ ಅಲ್ಲ. ಒಬ್ಬ ಮನುಷ್ಯನಿಗೆ ಎಲ್ಲವೂ ಸರಿಯಾಗಿದೆ, ಮಾತು, ನೋಡುವ ದೃಷ್ಟಿ, ಕೇಳಿಸಿಕೊಳ್ಳುವಂತಹ ಕಿವಿ, ಎಲ್ಲವೂ ರೂಪ, ಇವೆಲ್ಲವೂ ಸರಿ ಇದೆ ಅನ್ನುವುದಾದರೆ, ಅಂದರೆ ಅವರು ಭಾಗ್ಯವಂತರೇ, ಅದೃಷ್ಟವಂತರೇ. ಅದೆಷ್ಟೋ ಜನಕ್ಕೆ ಅದ್ಯಾವುದು ಸರಿ ಇರುವುದಿಲ್ಲ. ಹಾಗಾಗಿ ನಿಮ್ಮ ಬಗ್ಗೆ ನೀವು ಅರಿಯುವಂತಹ ಪ್ರಯತ್ನವನ್ನು ನೀವು ಮಾಡಿ. ಆ ಪ್ರಯತ್ನದಲ್ಲಿ ನೀವು ನಿಮ್ಮನ್ನು ಆರೋಗ್ಯವನ್ನಾಗಿ ನೆಮ್ಮದಿಯಿಂದ ಇರಿಸಿಕೊಳ್ಳಬಹುದು, ಜೀವನವನ್ನು ಮಾಡಬಹುದು, ಸುತ್ತಮುತ್ತಲೂ ಒಂದು ಒಳ್ಳೆಯ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿಕೊಳ್ಬಹುದು. ಈ ಪ್ರಾಣದ ಬಗ್ಗೆ ನಿಮಗೊಂದಿಷ್ಟಾದರೂ ಅರಿವಿರಲಿ ಅನ್ನುವುದರ ಬಗ್ಗೆ ನಾನು ತಿಳಿಸ್ದೆ. ಅಲ್ಲಲ್ಲಿ ನನಗೆ ಕೇಳ್ತಾ ಇರ್ತಾರೆ ಕೆಲವರು, ಆಧ್ಯಾತ್ಮದ ವಿಡಿಯೋವನ್ನು ನೀವು ಹಾಕಿಲ್ಲ, ಆಧ್ಯಾತ್ಮದ ಬಗ್ಗೆ ಮಾತಾಡಿಲ್ಲ ಅಂತ. ಹಾಗಾಗಿ ನಾನು ತುಂಬ ಒಂದು ಸಮಯದ ಒಂದು ಕೊರತೆ ನನಗೆ ಇದ್ದರೂ ನಾನು ನೇರವಾಗಿ ಯಾವುದೇ ತಯಾರಿ ಇಲ್ಲದೆ ಈ ಪ್ರಾಣದ ಶ್ರೇಷ್ಠತೆಯ ಬಗ್ಗೆ ತಿಳಿಸುವಂತಹ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಪ್ರಾಣದ ಬಗ್ಗೆ ಹೆಚ್ಚು ವಿಷಯಗಳನ್ನು ನಾನು ತಿಳಿಸಿಕೊಡ್ತೇನೆ. ಅಂದರೆ ಈ ಪ್ರಾಣ ಮನುಷ್ಯನಲ್ಲಿ ಯಾವ ರೀತಿ, ಹೇಗೆ ಮನುಷ್ಯನಿಲ್ಲದಿರುವಾಗಲೂ ಆ ಪ್ರಾಣವು ಹೇಗೆ ಈ ಸೃಷ್ಟಿಯಲ್ಲಿ ಇರುತ್ತೆ, ಅದು ಕೆಲಸ ಮಾಡುತ್ತೆ ಅನ್ನುವುದು ವಂಶಾವಳಿಯಲ್ಲಿ ಈ ಪ್ರಾಣದ ಮಹತ್ವ ಮತ್ತು ಸತ್ತ ನಂತರವೂ ಈ ಪ್ರಾಣದ ಮಹತ್ವ, ಇದರ ಶ್ರೇಷ್ಠತೆಯ ಬಗ್ಗೆ ಕೆಲವು ವಿಷಯಗಳನ್ನಾದರೂ ನಾನು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಸಾಮಾನ್ಯರನ್ನು ಅಧ್ಯಾತ್ಮದಲ್ಲಿ ಉನ್ನತ ಮಟ್ಟಕ್ಕೆ ಕೊಂಡೊ ಕೊಂಡೊಯ್ಯುವಂತಹ ಮನೋಭಾವನೆ ಅಷ್ಟೇ ನನ್ನದಾಗಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರಾಣ ಅಂದರೆ ವಾಯುಗ್ರಹವು ಶನಿಗ್ರಹವಾಗಿದೆ. ಶನಿಯ ಶ್ರೇಷ್ಠತೆಯನ್ನು ನೀವು ಒಂದಿಷ್ಟಾದರೂ ಈಗ ತಿಳಿದಂತಾಗಿದೆ. ಹಾಗೂ ದೇವರಲ್ಲಿ ಪ್ರಾಣದೇವರು ಪ್ರಾಣದೇವರು ನಾವು ಹನುಮಾನ್ ದೇವರನ್ನು ನಾವು ತಿಳಿದಿದ್ದೇವೆ. ಮತ್ತು ಯಾವುದೇ ಒಂದು ವಿಷಯಗಳಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಅನ್ನುವುದನ್ನು ನಾವು ತಿಳಿದಿರ್ತೇವೆ. ಇವೆಲ್ಲದರ ಮಹತ್ವದೊಂದಿಗೆ ಮುಂದಿನ ದಿನಗಳಲ್ಲಿ ವಿಷಯಗಳನ್ನು ನಾನು ತಿಳಿಸುವಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. ನನ್ನ ಮಾತುಗಳನ್ನು ಕೇಳ್ತಾ ಇರುವಂತಹ ನಿಮಗೆಲ್ಲರಿಗೂ ಪ್ರಾಣದ ಶ್ರೇಷ್ಠತೆಯನ್ನು ಅರಿಯುವಂತಹ ಮನಸ್ಸು ಮತ್ತು ಆಧ್ಯಾತ್ಮದ ಉನ್ನತಿಗೆ ಹೋಗುವಂತಹ ಮಾರ್ಗದಲ್ಲಿ ನೀವೆಲ್ಲರೂ ಯಶಸ್ವಿಯಾಗಬೇಕು. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.